Welcome to Plantation Info. ಇವತ್ತಿನ ವಿಡಿಯೋದಲ್ಲಿ ನಾನು ಥ್ರಿಪ್ಸ್ ಕೀಟದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸಾಧಾರಣವಾಗಿ ಈ ಕೀಟವು ಆಗಸ್ಟ್ ತಿಂಗಳ ನಂತರ ಕಾಣಿಸುತ್ತದೆ. ಈ ಕೀಟವು ಮೊಟ್ಟೆಯನ್ನು ಇಡಲು ಎಲೆಗಳ ತುದಿಯನ್ನು ಮಡಚಿದ ರೀತಿ ಗೂಡು ಮಾಡಿ ಅದರಲ್ಲಿ ಮೊಟ್ಟೆಯನ್ನು ಇಡುತ್ತದೆ. ಈ ಕೀಟವು ಎಲೆಗಳಿಗೆ ಹಾನಿಯನ್ನು ಉಂಟು ಮಾಡುವುದರಿಂದ ಗಿಡದ ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ. ಹೆಚ್ಚಾಗಿ ಈ ಕೀಟದ ಬಾಧೆ ಸೆಪ್ಟೆಂಬರ್ ತಿಂಗಳಲ್ಲಿ ಇರುತ್ತದೆ. ಈ ಕೀಟವು ಎರಡರಿಂದ ಮೂರು ಎಂ ಎಂ ಅಷ್ಟು ಕಿರಿದಾಗಿರುತ್ತದೆ. ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಉದುರಿ ಹೋಗುತ್ತದೆ. ಇದರಿಂದ ಗಿಡದ ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ. ಹಾಗಾಗಿ ನೀವು ಇದರ ನಿಯಂತ್ರಣಕ್ಕೆ ಯಾವುದಾದರೂ ಸಿಸ್ಟಮಿಕ್ ಇನ್ಸೆಕ್ಟಿಸೈಡನ್ನು ಸ್ಪ್ರೇ ಮಾಡಬೇಕು ಅಥವಾ ನೀಮ್ ಆಯಿಲನ್ನು ಕೂಡ ಸ್ಪ್ರೇ ಮಾಡಬಹುದು. ಬೇವಿನ ಎಣ್ಣೆಯನ್ನು ಐನೂರು ಎಮ್ ಎಲ್ ಇನ್ನೂರು ಲೀಟರ್ಗೆ ಮಿಶ್ರಣ ಮಾಡಿ ಸ್ಪ್ರೇ ಮಾಡಬಹುದು ಅಥವಾ Dimethoate ತರ್ಟಿ ಇ ಸಿ ನಾನ್ನೂರು ಎಮ್ ಎಲ್ ಇನ್ನೂರು ಲೀಟರ್ಗೆ ಮಿಶ್ರಣ ಮಾಡಿ ಸ್ಪ್ರೇ ಮಾಡಬಹುದು. ಇಲ್ಲದಿದ್ದರೆ ಯಾವುದಾದರೂ ಸಿಸ್ಟಮಿಕ್ ಇನ್ಸೆಕ್ಟಿಸೈಡನ್ನು ಸ್ಪ್ರೇ ಮಾಡಿ ಇದರ ನಿಯಂತ್ರಣ ಮಾಡಬಹುದು. ಈ ಕೀಟಗಳ ಬಾಧೆಯನ್ನು ನೀವು ನೋಟಿಸ್ ಮಾಡಿದ ತಕ್ಷಣ ಸ್ಪ್ರೇ ಮಾಡಿ ಹುಳಗಳನ್ನು ನಿಯಂತ್ರಣದಲ್ಲಿ ಇಟ್ಟರೆ ಮೆಣಸಿನ ಬಳ್ಳಿಯು ಚೆನ್ನಾಗಿ ಇರುತ್ತದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you.